Pralhad Joshi ಅವರು ಲೋಕಸಮರದಲ್ಲಿ ಸತತ ಐದನೆಯ ಬಾರಿ ಅಮೋಘ ವಿಜಯ ಸಾಧಿಸುವ ಮೂಲಕ ಇತಿಹಾಸ ನಿರ್ಮಾಣ ಮಾಡಿದ್ದಾಗಿ ಹರ್ಷಗೊಂಡ ಬಿಜೆಪಿಯ ಕಾರ್ಯಕರ್ತರು ಧಾರವಾಡ ನಗರದ ಜೂಬಿಲಿ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಪರಸ್ಪರರಿಗೆ ಸಿಹಿ ಹಂಚಿ ಭರ್ಜರಿ ವಿಜಯೋತ್ಸವ ಆಚರಣೆ ಮಾಡಿದರು. ಬಿಜೆಪಿಯ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಈ ವೇಳೆ ಸಂಭ್ರಮದಿಂದಲೇ ಪ್ರಹ್ಲಾದ್ ಜೋಶಿ ಅವರನ್ನು ಭರ್ಜರಿ ಸ್ವಾಗತ ಮಾಡಿದರು. ಹೂಮಾಲೆ ಹಾಕಿ ಕೇಸರಿ ಎರಚುವ ಮೂಲಕ ಅವರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ಸಂಭ್ರಮ ಅಕ್ಷರಶಃ ಮುಗಿಲು ಮುಟ್ಟುವಂತಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್, ಸುರೇಶ್ ಬೆದರೆ, ಮೋಹನ್ ರಾಮದುರ್ಗ, ಸುನೀಲ್ ಹೊಂಗಲ್, ರಮೇಶ್ ದೊಡ್ಡವಾಡ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 live news, Dharwad.